ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, 15/2/2025ರಂದು ನಡೆಯುವಂಥ ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ದು ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಲೈವ್ ಕ್ಲಾಸಸ್ನಲ್ಲಿ ಕೂಡ ಬಿಡಿಸಿದ್ದೀನಿ. ನೆಕ್ಸ್ಟ್ ಈ ಥರ ನಮ್ಮ ರೆಕಾರ್ಡೆಡ್ ಕ್ಲಾಸಸ್ಗಳನ್ನು ಕೂಡ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ಡಿಸ್ಕಸ್ ಮಾಡ್ಕೊತ ಬಂದಾಗ ಇಲ್ಲಿ ಪದಗಳಲ್ಲಿ ಆದ್ರೂ ಕೊಡ್ಬೋದು ಅಥವಾ ಏರಿಕೆ ಕ್ರಮ ಇಳಿಕೆ ಕ್ರಮದಲ್ಲಿ ಕೊಡ್ತಾನೆ ಸಂಖ್ಯೆಗಳು ಮೊದಲೇ. ಹೀಗಾಗಿ 94,023ನ್ನ ಪದಗಳಲ್ಲಿ ಬರೆದಾಗ ಅಂತ ಕ್ವಶನ್ಸ್ ತಕ್ಕತಾನೆ. ಇಲ್ಲಿ 9 ಲಕ್ಷ ಅಂತಿದೆ, ಹಾಗಾಗಿ ಆಪ್ಷನ್ಸ್ ಎ ತಪ್ಪಾಗ್ತದೆ. 94,200 ಅಂತ ಕೊಟ್ಟಾರ, ಇದು 23 ಐತಿ, ಹೀಗಾಗಿ ಇದು ಆಪ್ಷನ್ಸ್ ಇತ್ತು. 94 100 ಮತ್ತು 23 ಅಂತ ಕೊಟ್ಟಿದ್ದಾನೆ. ಇದು ಅಲ್ಲ, ಹೀಗಾಗಿ 94,023 ಆಪ್ಷನ್ಸ್ ಡಿ the correct ಇದೆ. ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಎಲ್ಲ ಆಪ್ಷನ್ಸ್ಗಳನ್ನು ಚೆಕ್ ಮಾಡಿ ನೀವು ಫೈನಲ್ ಆನ್ಸರ್ಸ್ಗಳನ್ನು ಆನ್ಸರ್ ಮಾಡಿರಿ. ಭಾಳ ಸಿಂಪ್ಲೆಸ್ಟ್ ವೇದಾಗ ಮತ್ತು ಎಲ್ಲ ಕ್ವಶನ್ಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಕವರ್ ಮಾಡಿದ್ದೀನಿ. 90 ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನವನ್ನು ಏನೇನು ಕರೀತಾರೆ ಅಂತ ಕ್ವಶನ್ಸ್ ಕೇಳ್ತಾನೆ. ಕ್ವಶನ್ಸ್ ಕೇಳುವ ವಿಧಗಳು ಚೇಂಜ್ ಚೇಂಜ್ ಇರ್ಬೋದು, ಬಟ್ ಇವೇ ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ಹಿಂದೆ ಮಾಡಿ ಕೇಳ್ತಾನೆ. ನೋಡ್ರಿ, 90 ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನವನ್ನು 90 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನೆಲ್ಲವೂ ಕೂಡ ನಾವು ಲಘು ಕೋನ ಅಂತೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ. ಲಂಬ ಕೋನ ಅಂದ್ರೆ ಇದು 90 ಡಿಗ್ರಿ ಆಗಿರ್ತದೆ. ವಿಶಾಲ ಕೋನ ಅಂದ್ರೇನು? 90 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇದನ್ನು ವಿಶಾಲ ಕೋನ ಅಂತ ಕರಿತೀವಿ. 180 ಡಿಗ್ರಿ ಇತ್ತಪ್ಪ ಅಂದ್ರೆ ಇದು ಸರಳ ಕೋನ. ಇವು ನಾಲ್ಕರ ಮ್ಯಾಗನೆ ಕ್ವಶನ್ಸ್ ನಿಮ್ಗೆ ಕೇಳ್ತಾನೆ ಎಕ್ಸಾಮ್ಸ್ನಲ್ಲಿ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂತೇಳಿ ನೋಡ್ಕೊತ ಬರ್ರಿ. ಚೌಕದಲ್ಲಿ ಸಮನಾದ ಬಾಹುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ದಾನೆ. ಒಂದು ಚೌಕದಲ್ಲಿ ಎಷ್ಟು ಸಮಬಾಹುಗಳು ಇರ್ತಾವಪ್ಪ ಅಂತ ಹೇಳಿ ಕೇಳಿದ್ನಪ್ಪ ಅಂದ್ರೆ ಚೌಕದಲ್ಲಿ ಎಷ್ಟು ಇರ್ತಾವೆ? ಇದು ಒಂದು ಚೌಕ ಅಂತ ತಿಳ್ಕೊಳ್ಳಿ. ಚೌಕದಾಗ ಎಷ್ಟು ಬಾಹುಗಳು ಇರ್ತವೆ? 4. 1, 2, 3, 4. ಹಾಗಾದ್ರೆ 4 ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ ಸಮನಾಗಿರ್ತವೆ. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. 0 ಇಂಟು 2018 ಇದರ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಭಾಳ ಸಿಂಪಲ್ ಕ್ವಶನ್ಸ್ ಇದು. ಯಾವುದೇ ಒಂದು ಸಂಖ್ಯೆಗೆ ಜೀರೋಲಿಂದ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರಪ್ಪ ಅಂದ್ರೆ ಕೊನೆಗೆ ಆನ್ಸರ್ ಏನು ಬರಬೇಕು? ಜೀರೋನೇ ಬರಬೇಕು. ಹೀಗಾಗಿ ಅದು ಎಷ್ಟೇ ದೊಡ್ಡ ನಂಬರ್ ಇರಲಿ, ಜೀರೋಲಿಂದ ಗುಣಿಸಿದ್ರಪ್ಪ ಅಂದ್ರೆ ಆನ್ಸರ್ ಫೈನಲ್ ಆಗಿ ಜೀರೋನೇ ಬರ್ತದೆ. ಹೀಗಾಗಿ options D is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 25,784ನ್ನ ಸಾವಿರದ ಬೆಲೆಗೆ ಅಂದಾಜಿಸಿದಾಗ ಅಂತ ಹೇಳಿದ್ದಾರೆ. ಎಷ್ಟನೇ ಬೆಲೆಗೆ? ಸಾವಿರದ ಬೆಲೆಗೆ. ಸಾವಿರ ಅಂದ ತಕ್ಷಣನೇ ನೀವೇನು ಮಾಡಕಪ್ಪ ಅಂದ್ರೆ ನೋಡ್ರಿ, ಬಿಡಿ 10 100 ಸಾವಿರ ಸ್ಥಾನಕ್ಕೆ ಬಂದು ಸ್ಟ್ರಕ್ ಆಗ್ಬೇಕು.
ಹಾಗಾದರೆ 25,784 ಐತಲ್ಲ, ಸಾವಿರ ಸ್ಥಾನಕ್ಕೆ ಬಂದಾಗ ಬಿಡಿ 10 100 ಸಾವಿರ ಸ್ಥಾನಕ್ಕೆ ಬಂದಾಗ ಅದ್ರ ಹಿಂದಿನ ಸಂಖ್ಯೆ ನೋಡ್ಬೇಕು. ಅದ್ರ ಹಿಂದಿನ ಸಂಖ್ಯೆ ಏನಾದರೂ 5ಕ್ಕಿಂತ ಜಾಸ್ತಿ ಐತೋ ಕಡಿಮೆ ಐತೋ ಅಂತ ಚೆಕ್ ಮಾಡ್ಬೇಕು. ಅದ್ರ ಹಿಂದಿನ ಸಂಖ್ಯೆ ಸಾವಿರ ಹಿಂದಿನ ಸಂಖ್ಯೆ ಇಲ್ಲಿ 100 ಸ್ಥಾನದಾಗ ಏನಿದೆ? 7 ಇದೆ, 5ಕ್ಕಿಂತ ಜಾಸ್ತಿ ಇದೆ. ಜಾಸ್ತಿ ಇತ್ತಪ್ಪ ಅಂದ್ರೆ ಈ ಸಂಖ್ಯೆಗೆ ಒಂದು ಸಂಖ್ಯೆ ಕೂಡ್ತದೆ. 25 ಹೋಗಿ 26 ಆಗ್ತದೆ. ಉಳಿದಿದ್ದೆಲ್ಲ ಏನಾಗ್ತವಪ್ಪ ಅಂದ್ರೆ 0 ಆಗಿ ಬದಲಾವಣೆ ಆಗ್ತವೆ. 26,000 ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಸಾವಿರ ಸ್ಥಾನಕ್ಕೆ ಅಂದಾಜಿಸಿದಾಗ ಇದು 26,000 ರೂಪಾಯಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಆಯತಾಕಾರದ ಕೊಠಡಿಯ ನೆಲದ ಉದ್ದ 8 ಮೀಟರ್ ಮತ್ತು ಅಗಲ 4 ಮೀಟರ್ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ವಿಸ್ತೀರ್ಣ ಮತ್ತು ಏನಪ್ಪ ಅಂದ್ರೆ ಸುತ್ತಳತೆ ಇವು ಕೂಡ ಸಾಕಷ್ಟು ಸಲ ಏನು ಮಾಡಿದ್ನಪ್ಪ ಅಂದ್ರೆ ಹೇಳಿ ಹೇಳಿ ಎಲ್ಲರಿಗೂ ಪರ್ಫೆಕ್ಟ್ ಆಗಿದೆ. ಆದರೂ ಕೂಡ ಇಲ್ಲೊಂದು ಕ್ವಶನ್ಸ್ ಮತ್ತೆ ಬಂದಿದೆ. ಆಯತಾಕಾರದ, ಆಯತ ಅಂದ ತಕ್ಷಣನೇ ಇದೊಂದು ಆಯತ. ಉದ್ದ ಎಷ್ಟು ಕೊಟ್ಟಿದ್ದಾನೆ? 8 ಮೀಟರ್ ಕೊಟ್ಟಿದ್ದಾನೆ. ಅಗಲ ಎಷ್ಟು ಕೊಟ್ಟಿದ್ದಾನೆ? 4 ಮೀಟರ್ ಕೊಟ್ಟಿದ್ದಾನೆ. ಇದ್ರದ್ದು ಏನು ಕೇಳ್ಯಾರ ಅವರು? ವಿಸ್ತೀರ್ಣ ಕೇಳಿದಾರೆ. ವಿಸ್ತೀರ್ಣ ಅಂದಾಗ ಏನು ಮಾಡಬೇಕಪ್ಪ ಅಂದ್ರೆ ಗುಣಿಸ್ಬಿಡ್ಬೇಕು. 8 ನಾಲ್ಕಲೆ ಉದ್ದ 8 ಅಗಲ 8 ನಾಲ್ಕಲೆ ಎಷ್ಟು ರೀ? 32. ಆಪ್ಷನ್ಸ್ ಎಲ್ಲಿತ್ತು ಹುಡುಕ್ರಿ. 32 ಸ್ಕ್ವೇರ್ ಮೀಟರ್. ವಿಸ್ತೀರ್ಣವನ್ನು ಯಾವಾಗಲೂ ಚದರಮಾನದಾಗ ಬರಿಬೇಕು. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ 32 ಚದರ್ ಮೀಟರ್ ಅಥವಾ ಇಂಗ್ಲೀಷ್ನಾಗ ಸ್ಕ್ವೇರ್ ಮೀಟರ್ ಅಂತೇಳಿ ಕೊಟ್ಟಿರ್ತಾನೆ. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡ್ರಿ, ಏನಿದೆಯಪ್ಪ ಅಂದ್ರೆ ಕ್ವಶನ್ಸು 4,56,779 9,87,654ರಿಂದ ಕಳೆಯಿರಿ. ರಿಂದ ಅಂದಿದ್ದನ್ನು ಮೇಲೆ ಬರ್ಕೋಬೇಕು. ಇದರಿಂದ ಇದನ್ನು ಕಳೀರಿ ಅಂತ ಹೇಳ್ಯಾರ. ಹಾಗಾದರೆ ಕಳೀರಿ. 9,87,654 ಇದನ್ನು ಮೇಲೆ ಬರೀಬೇಕು. ನೆಕ್ಸ್ಟ್ ಅದ್ರ ಕೆಳಗಡೆ 4,56,779 ಕಳಿಬೇಕು. ಕಳೆದಾಗ ಎಷ್ಟು ಬರ್ತದೆ ಆನ್ಸರ್ನ ಚೆಕ್ ಮಾಡಿರಿ. ಹೌದಾ? ಹಾಗಾದರೆ 14ರಾಗ ಅಲ್ಲಿ 9ನ ಕಳೀರಿ. ಇದು ಪೆನ್ ಕ್ಲಿಯರಾಗಿ ಕಾಣಿಸ್ತೈತಿಲ್ಲ ನೋಡ್ರಿ. 14 ಅಂದರೆ ಸಣ್ಣ ಸಂಖ್ಯೆ ಮೇಲೆ ತಪ್ಪಂದ್ರೆ 14 ಅಂತ ಹೋಗ್ಬೇಕು. 14ರಾಗ 9 ಕಳೆದ್ರೆ ಎಷ್ಟು ಉಳಿತದಪ್ಪ ಅಂದ್ರೆ ನಮಗಿಲ್ಲಿ 5 ಉಳಿತದೆ. ಹೌದಾ? ಕೊನೆಗೆ ಎಷ್ಟು ಉಳಿಬೇಕು? 5 ಉಳಿಬೇಕು. ಎಲ್ಲ ಆಪ್ಷನ್ಸ್ದಾಗ ಕೊನೆಗೆ 5 ಐತಿ. ಹಾಗಾದರೆ ನೆಕ್ಸ್ಟ್ ಚೆಕ್ ಮಾಡಬೇಕು. 7 1 8 ಆಯಿತು. 15ರಾಗ 8ನ ಕಳೀರಿ. 15ರಾಗ 8ನ ಕಳೆದ್ರೆ ಇಲ್ಲಿ ಎಷ್ಟು ಉಳಿತದಪ್ಪ ಅಂತ ಕಳೆದಾಗ 7 ಉಳಿತದೆ. ಲಾಸ್ಟಿಗೆ 7 5, ಎಲ್ಲ ಕಡೆ 7 5. ಮತ್ತೆ ಚೆಕ್ ಮಾಡ್ಬೇಕಂದ್ರೆ 6 1 ಸಾರಿ 7 1 8 ಆಯಿತು. 16ರಾಗ 8 ಕಳೆದ್ರೆ 8 ಉಳಿತದೆ. ಒಂದು ಕೈಲ 16 ಅಂತ ಬಂದಿತ್ತು. 7 1 8, 16ರಾಗ 8 ಕಳೆದ್ರೆ 8, 8 7 5 ಇರಬೇಕು. ಇಲ್ಲಿ 775 775 ಇದೆ. ಈಗ ಆಪ್ಷನ್ಸ್ ಬಿ ಆಗ್ಬೇಕು ಇಲ್ಲಕ್ಕಪ್ಪ ಅಂದ್ರೆ ಡಿ ಆಗ್ಬೇಕು. ನೆಕ್ಸ್ಟ್ ನೋಡ್ರಿ, 6 1 7 ಆಯ್ತು. 7ರಾಗ 7 ಕಳೆದ್ರೆ 0, 0 8 7 5, 0 8 7 5 ಅಲ್ಲಿ ಆಪ್ಷನ್ಸ್ ಬಿದಾಗೈತೆ ನೋಡ್ರಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ಬಿಡ್ತದೆ. ಹೌದಾ? ಎಲ್ಲ ಕ್ವಶನ್ಸ್ಗಳನ್ನ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಂಪಲ್ ಆಗಿನೇ ಕೇಳ್ಕೊತ ಬಂದಿರ್ತಾನೆ. ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂದ್ರೆ ಇವೆಲ್ಲ ಕ್ವಶನ್ಸ್ ಕ್ಲಿಯರಾಗಿ ಕಾಣಿಸ್ತಾವ ಅಂತ ಅಂದ್ಕೊಂಡಿದ್ದೀನಿ. 1.258ರಲ್ಲಿ ಐದರ ಸ್ಥಾನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರಾಗ ಇದನ್ನು ಬರೀರಿಪ್ಪ ಅಂತಂದಾಗ ಐದರ ಸ್ಥಾನ ಬೆಲೆ ಎಷ್ಟು, ಐದನ್ನ ಮೇಲೆ ಬರೀತೀರಿ, ಡಿವೈಡೆಡ್ ಬೈ ಇದು ಪಾಯಿಂಟ್ ಐದರಲ್ಲಿದ್ದರೆ ಎಷ್ಟು ಸ್ಥಾನ ಚಲಿಸಿತ್ತು ನೋಡ್ರಿ, ಎರಡು ಸ್ಥಾನ ಚಲಿಸೋದಪ್ಪ, ಎರಡು ಸ್ಥಾನ ಪಾಯಿಂಟ್ ನಿಂತ್ರೆ ಎರಡು ಸ್ಥಾನ ಇದೆಯಪ್ಪ ಅಂದ್ರೆ 5 ಡಿವೈಡೆಡ್ ಬೈ ಇದನ್ನ ಏನು ಮಾಡೋಕಪ್ಪ ಅಂದ್ರೆ 100 ಅಂತೇಳಿ ನೀವು ಬರೀಬೇಕಾಗ್ತದೆ. ಎಷ್ಟು ಇಲ್ಲಿ ನಿಂತ ಎರಡು ಸ್ಥಾನ ಅಂದರೆ ನೀವು ಕೆಳಗಡೆ ಎರಡು ಜೀರೋನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. 50ಕ್ಕಿಂತ ಕಡಿಮೆ ಇರುವ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. 50ಕ್ಕಿಂತ ಕಡಿಮೆ ಇರ್ಬೇಕತ್ತ ಮತ್ತು ಅದು ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ. ನೋಡ್ರಿ, 50ಕ್ಕಿಂತ ಕಡಿಮೆ ಅಂದ್ರೆ 49 ಅಂತ ಫಸ್ಟ್, 49 ಏಳರ ಬಗ್ಗೆ ಆಗದ, ಹೀಗಾಗಿ 49 ಏಳು ಏಳು 49 ಇದು ಅವಿಭಾಜ್ಯ ಸಂಖ್ಯೆ ಆಗಲ್ಲ. ನೆಕ್ಸ್ಟ್ 50ಕ್ಕಿಂತ ಕಡಿಮೆ ಅಂತ ಹೇಳ್ಯಾರ, 50 ಅಂತೂ ಆಗಲ್ಲ. ಈಗ 47 ಆಗ್ಬೇಕು, 43 ಆಗ್ಬೇಕು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅವಾಗ 47 ಅತ್ಯಂತ ದೊಡ್ಡದಾದ ಅವಿಭಾಜ್ಯ ಸಂಖ್ಯೆ ಆಗ್ತದೆ. ಯಾಕಪ್ಪ ಅಂದ್ರೆ 43 ಕೂಡ ಅವಿಭಾಜ್ಯ ಸಂಖ್ಯೆನೇ, 47 ಯಾವುದೇ ಮಗ್ಗಿ ಒಳಗಡೆ ಏನಾಗಲ್ಲಪ್ಪ ಅಂದ್ರೆ ಹೋಗಂಗಿಲ್ಲ. ಹೀಗಾಗಿ 50ಕ್ಕಿಂತ ಕಡಿಮೆ ಇರುವುದು 47 ಇಲ್ಲಿ ಅದು ಅತ್ಯಂತ ದೊಡ್ಡದಾದ ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದ್ರೇನು, ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಅದನ್ನು ಅವಿಭಾಜ್ಯ ಸಂಖ್ಯೆಗಳಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕಾವ್ಯಾಳು ತಾನು ಪಡೆದ ತಿಂಗಳ ಸಂಬಳದಲ್ಲಿ ರೂಪಾಯಿ 4,280 ಖರ್ಚು ಮಾಡ್ತಾಳೆ ಮತ್ತು ರೂಪಾಯಿ 880 ರೂಪಾಯಿಯನ್ನ ಉಳಿಸುತ್ತಾಳೆ. ಹಾಗಾದ್ರೆ ಅವಳ ತಿಂಗಳ ಒಟ್ಟು ಸಂಬಳ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ನೋಡ್ರಿ, ಕಾವ್ಯಾಳು ತಾನು ಪಡೆದ ಸಂಬಳದಲ್ಲಿ ರೂಪಾಯಿ 4,880 ಖರ್ಚು ಮಾಡ್ತಾಳತ್ತೆ. ಖರ್ಚು ಮಾಡಿದ್ ನೋಡ್ರಿ ಎಷ್ಟಕ್ಕೆ, 4,280 ರೂಪಾಯಿ ಖರ್ಚು ಮಾಡ್ತಾಳತ್ತೆ. ಮತ್ತು ಉಳಿತಾಯ ಮಾಡಿದ್ದೆಷ್ಟಕ್ಕೆ, ಮತ್ತು 880 ರೂಪಾಯಿನ ಉಳಿತಾಯ ಮಾಡ್ತಾಳೆ. 880 ರೂಪಾಯಿನ ಉಳಿತಾಯ ಮಾಡಿದ್ ಅಂದ್ರೆ ಆಕಿನ ಬಲ್ಲಿ ಇನ್ನೂ ಉಳ್ದೈತಿ. ಕೇಳಿದ್ರೆ ಒಟ್ಟು ಸಂಬಳ, ಹಾಗಾದ್ರೆ ಅವಳ ತಿಂಗಳ ಒಟ್ಟು ಸಂಬಳ ಹಂಗಾರೆ ಖರ್ಚು ಮಾಡಿದ್ದು ಮತ್ತು ಉಳಿತಾಯ ಮಾಡಿದ್ದು ಕೂಡಿಸ್ಬಿಟ್ರೆ ಆಕಿನ ತಿಂಗಳ ಸಂಬಳ ಗೊತ್ತಾಗ್ಬಿಡ್ತದೆ. 0 0 8 8 ಎಷ್ಟಪ್ಪ ಅಂದ್ರೆ 16, ಲಾಸ್ಟ್ಗೆ 6 0 ಇರ್ಬೇಕು. 6 0 ಇರುವಂಥ ಆಪ್ಷನ್ಸ್ ಇದು ಒಂದೇ. ಹಾಗಾಗಿ 5,160 ರೂಪಾಯಿ ಅವಳ ಒಟ್ಟು ತಿಂಗಳ ಸಂಬಳ ಆಗಿರ್ತದೆ. ಹೌದಾ? ಯಾಕಂದ್ರೆ 8 2 10, 10 1 ಎಷ್ಟಪ್ಪ ಅಂದ್ರೆ ಇದು 11, 4 1 5, 5,160 ರೂಪಾಯಿ ಅವಳ ಒಟ್ಟು ತಿಂಗಳ ಸಂಬಳ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ತ್ರಿಭುಜದಲ್ಲಿರುವ ಬಾಹುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ತ್ರಿಭುಜಕ್ಕ ಎಷ್ಟು ಬಾಹುಗಳಿರ್ತವಪ್ಪ ಅಂದ್ರೆ ಇರುವೆ 3 ಬಾಹುಗಳು. ಹೀಗಾಗಿ ತ್ರಿಭುಜದಲ್ಲಿ ಎಷ್ಟು ಬಾಹುಗಳಿದಾವಪ್ಪ ಅಂದ್ರೆ ಇದು ಒಂದು ತ್ರಿಭುಜ, ತ್ರಿಭುಜ 3 ಬಾಹುಗಳಿಂದ ಒಳಗೊಂಡಿರ್ತದೆ. ಹೀಗಾಗಿ right answer options 3 right answer. Simple questions ಒಮ್ಮೊಮ್ಮೆ ಕೇಳಿರ್ತಾನೆ. ಕೊಟ್ಟ ಭಿನ್ನ ರಾಶಿಗಳಲ್ಲಿ ಯಾವುದು ವಿಷಮ ಭಿನ್ನ ರಾಶಿಗೆ ಉದಾಹರಣೆಯಾಗಿದೆ? ವಿಷಮ ಭಿನ್ನ ರಾಶಿ ಅಂದ್ರೇನು? ಅಂಶ ದೊಡ್ಡದಿರಬೇಕು, ಛೇದ ಸಣ್ಣದಿರಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಅಂಶ ಚಿಕ್ಕದೈತಿ, ಛೇದ ದೊಡ್ಡದೈತಿ, ಇದು ಸಮಭಿನ್ನ ರಾಶಿ, ಹೀಗಾಗಿ ಇದು ಅಲ್ಲ.
ಇದರಲ್ಲಿ ಅಂಶ ಸಾಂದೈತಿ, ಛೇದ ದೊಡ್ಡದೈತಿ, ಇದು ಸಮಭಿನ್ನ ರಾಶಿ. ನೆಕ್ಸ್ಟ್ ಇದರಲ್ಲಿ ಅಂಶ ಸಾಂದೈತಿ, ಛೇದ ದೊಡ್ಡದೈತಿ, ಇದು ಅಲ್ಲ. ಹೀಗಾಗಿ ಇಲ್ಲಿ ನೋಡ್ರಿ ಅಂಶ ದೊಡ್ಡದೈತಿ, ಛೇದ ಸಾಂದೈತಿ, ಹೀಗಾಗಿ ವಿಷಮ ಭಿನ್ನ ರಾಶಿ ಉದಾಹರಣೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಭಾಳ ಸಿಂಪ್ಲೆಸ್ಟ್ ಒಂದು ಕ್ವಶನ್ಸ್ನ ಬಂದಿದೆ ಇಲ್ಲಿ. ಓಕೆ, ಇದು ಮುಗಿದಿದೆ. ನೆಕ್ಸ್ಟ್ ಕ್ವಶನ್ಸ್ 2/5, 4/10, 6/15, 8/20 ಮುಂದಿನ ಸಮಾನ ಭಿನ್ನ ರಾಶಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಹಿಂಗೆ ನೀವು ನೋಡಿದ್ರೆ ಗೊತ್ತಾಗಲ್ಲ, ಬರೀ ಅಂಶಗಳನ್ನ ಅಷ್ಟೇ ನೋಡ್ರಿ. 2 1 2, 2 2 4, 2 3 6, 2 4 8, 2 5 10. ನೆಕ್ಸ್ಟ್ 5 1 5, 5 2 10, 5 3 15, 5 4 20, 5 5 25. ಹಾಗಾದ್ರೆ 10 ಡಿವೈಡೆಡ್ ಬೈ 25 ಬರ್ಬೇಕು. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಕ್ವಶನ್ಸ್ಗಳನ್ನು ನೀವು 2-3 ಥಿಂಕ್ನಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ವಿಚಾರ ಮಾಡಬೇಕು. ಅವಾಗ ಏನಾಗ್ತದಪ್ಪ ಅಂದ್ರೆ ಕ್ವಶನ್ಸ್ಗಳು ಸುಲಭವಾಗಿ ಅರ್ಥ ಆಗ್ತವೆ. ನೆಕ್ಸ್ಟ್ ನೋಡ್ರಿ, 3900ಗಳನ್ನು ಏನು ಬರ್ರಿ ಅಂತ ಹೇಳಿದಾರೆ ಅವರು. ಪೈಸೆಗಳನ್ನು ರೂಪಾಯಿಗಳಲ್ಲಿ ಬರೆದಾಗ, ಪೈಸೆಗಳನ್ನು ನಾವು ರೂಪಾಯಿಗಳಲ್ಲಿ ಬರ್ತೇವಪ್ಪ ಅಂದ್ರೆ ಇಲ್ಲಿ ಎಷ್ಟೈತೆ ನೋಡ್ರಿ, 3900 ಐತಿಲ್ಲ. ರೂಪಾಯಿ ಅಂದ್ರೆ ಒಂದು ರೂಪಾಯಿ ಅಂದ್ರೆ 100 ಪೈಸೆ, ಹಾಗಾದ್ರೆ 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಬಿಡ್ರಿ. ಬಿಡಿ 10 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಬಿಟ್ರಪ್ಪ ಅಂದ್ರೆ ಇದು ಬರೀ 39 ಆಗ್ತದೆ. ಹಾಗಾದ್ರೆ 39 ರೂಪಾಯಿ. ಹಾಗಾದ್ರೆ ರೂಪಾಯಿ ಅಂದರೆ 39 ರೂಪಾಯಿ ಅಂದ್ರೆ 3900 ಪೈಸೆ ಅಂತೇಳಿ ನಾವು ಕರಿತೀವಿ. 1 ರೂಪಾಯಿ ಅಂದ್ರೆ 100 ಪೈಸೆ, 39 ರೂಪಾಯಿ ಅಂದ್ರೆ 3900 ಪೈಸೆ. ನೆಕ್ಸ್ಟ್ ಕ್ವಶನ್ಸ್, 5 ಕೆಜಿಯಲ್ಲಿರುವ ಗ್ರಾಮ್ಗಳು ಎಷ್ಟು ಅಂತ ಕೇಳ್ತಾನೆ. 5 ಕೆಜಿಯಲ್ಲಿರುವ ಗ್ರಾಮ್ಗಳೆಷ್ಟು? 1 ಕೆಜಿ ಅಂದ್ರೆ 1000 ಗ್ರಾಮ. ಹೀಗಾಗಿ ಕೇಳಿದ್ದು 5 ಕೆಜಿ. 5 ಕೆಜಿ ಅಂದ್ರೆ 5000 ಗ್ರಾಮ ಆಗ್ತದೆ. ನೋಡ್ರಿ, ಬಿಡಿ 10 100 1000, 5000 ಗ್ರಾಮ್. ಇದು 50,000 ಇದು ಪಟ್ಟಣ ಕನ್ಫ್ಯೂಸ್ ಆಗಿ ಇದನ್ನ ಹಾಕ್ಬೇಡ್ರಿ. ಇಂಥವು ಸಿಂಪಲ್ ಕ್ವಶನ್ಸ್ಗಳು ಬಂದಾಗ ನೀವು ಪಟ್ಟನ ಎಷ್ಟು ಸ್ಪೀಡಾಗಿ ಆನ್ಸರ್ ಮಾಡ್ತೀರೋ ಅಷ್ಟು ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಸಮಯ ಉಳಿತದೆ. ನೋಡ್ರಿ, 3 ವರ್ಷ 8 ತಿಂಗಳುಗಳೆಂದರೆ ಎಷ್ಟು ತಿಂಗಳುಗಳು ಅಂತ ಕ್ವಶನ್ಸ್ ಕೇಳ್ತಾನೆ. 3 ವರ್ಷ 8 ತಿಂಗಳುಗಳಂದ್ರೆ 1 ವರ್ಷ ಅಂದ್ರೆ 12 ತಿಂಗಳು, 3 ವರ್ಷ ಅಂದ್ರೆ 12 ಮೂರಲೆ 36, ಹೌದಾ? 36 ತಿಂಗಳಾಯ್ತು. ಮ್ಯಾಗಿನ ಪ್ಲಸ್ 8 ತಿಂಗಳತ್ತ, 8 ತಿಂಗಳು ಕೂಡಿಸ್ರಿ. 8 6 ಎಷ್ಟಪ್ಪ ಅಂದ್ರೆ 14, 3 1 4, 44 ತಿಂಗಳಾಗ್ತದೆ. ಟೋಟಲ್ ಆಗಿ 44 ಮಂತ್ಸ್ ಆಗ್ತದೆ, ಹೌದಾ? 1 ವರ್ಷ ಅಂದ್ರೆ 12 ತಿಂಗಳು, 3 ವರ್ಷ ಅಂದ್ರೆ 12 ಮೂರಲೆ 36, 36 ತಿಂಗಳಾಯ್ತು. ಪ್ಲಸ್ ಮ್ಯಾಗಿಂದ 8 ತಿಂಗಳು ಎರಡು ಕೂಡಿಸಿದ್ರೆ 44 ತಿಂಗಳು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 1 ಕೆಜಿ ಅಕ್ಕಿಯನ್ನು ನಾಲ್ಕು ಜನರಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಬರುವ ಪಾಲು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. 1 ಕೆಜಿಯನ್ನು 4 ಜನರಿಗೆ ಏನು ಮಾಡಬೇಕಪ್ಪ ಅಂದ್ರೆ ಸಮನಾಗಿ ಹಂಚಬೇಕಾಗಿದೆ. 1 ಕೆಜಿ ಅಂದ್ರೆ ಎಷ್ಟಪ್ಪ ಅಂದ್ರೆ 1000 ಗ್ರಾಮ್. ಎಲ್ಲ ಆಪ್ಷನ್ಸ್ದಾಗ ಗ್ರಾಮ್ ಅದು ಅಂದ್ರೆ ಗ್ರಾಮ್ದಾಗ ಬರ್ಬೇಕು ನನಗೆ ಈಗ ಆನ್ಸರ್. 1 ಕೆಜಿ ಅಂದ್ರೆ 1000 ಗ್ರಾಮ್. ಎಷ್ಟು ಜನ ಅದ್ರ? 4 ಜನ ಅದ್ರ. ನಾಲ್ಕರಲ್ಲೇ ಭಾಗಾಕಾರ ಮಾಡ್ರಿ, 4 ಒಂದೇ 4, 4 ಎರಡಲೇ 8. ಇನ್ನು ಎಷ್ಟು ಉಳಿತಿಲ್ಲಿ? 10ರಾಗ 8 ತೊಗೊಂಡಿದ್ರಿ, ಇನ್ನು 2 ಉಳಿತು, 20 ಆಯ್ತು. 4 ಐದಲೇ 20, ಇದೊಂದು 0 ಐತೆ 0, 250. ಹಾಗಾದ್ರೆ ಪ್ರತಿಯೊಬ್ಬೊಬ್ಬರಿಗೆ ಎಷ್ಟೆಷ್ಟು ಗ್ರಾಮ್ ಬರ್ತದಪ್ಪ ಅಂದ್ರೆ 250 ಗ್ರಾಮ್, 250 ಗ್ರಾಮ್ ಬರ್ತದೆ.
ಕ್ವಶನ್ಸ್ ಅರ್ಥ ಆಯ್ತಂದ್ರೆ ನಿಮ್ಮ ಆನ್ಸರ್ಸ್ಗಳು ಬೈಲೆಕ್ಕನ್ನು ಕೂಡ ಅದನ್ನು ಮಾಡ್ಬೋದು. ನೆಕ್ಸ್ಟ್, ಕೊಟ್ಟ ಯಾವ ಆಕೃತಿಯು ಶಂಕುವನ್ನು ಸೂಚಿಸುತ್ತಿದೆ ಅಂತ ಕ್ವಶನ್ಸ್ ಇದೆ. ಇದ್ರ ಒಳಗಡೆ ಯಾವುದು ಶಂಕುವನ್ನು ಸೂಚಿಸ್ತಾ ಇದೆ ಅಂತ ನೋಡಿದಾಗ ಇದು ಒಂದನೇ ಆಪ್ಷನ್ಸ್ ಏನಪ್ಪಾ ಅಂದ್ರೆ ಸಿಲಿಂಡರ್ನ ಸೂಚಿಸ್ತದೆ, ಇದು ಚೌಕ ಘನವನ್ನು ಸೂಚಿಸ್ತದೆ. ಹಾಗಾದ್ರೆ ಶಂಕು ಅಂದ್ರೆ ಇದು ಏನಾಗ್ತದಪ್ಪ ಅಂದ್ರೆ ನಮ್ಮ ಕೋನ ಅಂತ ಕರಿತೀವಿ, ಇದು ನಮ್ಗೆ ಸೂಚಿಸ್ತದೆ. ಹಾಗಾದ್ರೆ ಇದು ಆಯತಘನವನ್ನ ಏನ್ ಮಾಡ್ತದಪ್ಪ ಅಂದ್ರೆ ಸೂಚಿಸುತ್ತದೆ. ಇಷ್ಟು ಕ್ವಶನ್ಸ್ಗಳನ್ನ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಗೆ, ಸಾರಿ, ಇನ್ನೂ ಎರಡು ಕ್ವಶನ್ಸ್ಗಳಿದಾವೆ. ಇಲ್ಲಿ ನೋಡ್ರಿ, ಬಿಟ್ಟ ಸಂಖ್ಯೆಯನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಒಂದು ಬಿಟ್ಟ ಸಂಖ್ಯೆಯನ್ನ ಗುರುತಿಸ್ರಿ. ಇಲ್ಲಿ ಯಾವ ಸಂಖ್ಯೆ ಬಿಟ್ಟು ಹೋಗಿದೆ? ಇಲ್ಲಿ ನೋಡ್ರಿ, 99 ಪ್ಲಸ್ 99 ಪ್ಲಸ್ 99 ಪ್ಲಸ್ 99, ಇಷ್ಟು ಸಂಖ್ಯೆಗಳನ್ನು ಕೂಡಿಸಿದಾಗ ಯಾವುದು ಇಲ್ಲಿ ಯಾವ ಸಂಖ್ಯೆ ಹಾಕಿದ್ನಪ್ಪ ಅಂದ್ರೆ ಈಕ್ವಲ್ ಟು ಹಾಕದ. ಪಟ್ಟನ ಎಲ್ಲರೂ ಏನು ಮಾಡ್ಬಿಡ್ತಾರೆ, ಒಂದನ್ನು ಹಾಕಿ ಬಂದ್ಬಿಡ್ತಾರೆ. 1 ಇಂಟು 99 ಸರಿ, ಎಲ್ಲ ಕಡೆ 99 99 ಆಗುತ್ತೆ. ಒಂದು ಹಾಕಿದ್ರೆ ತಪ್ಪಾಗ್ತದೆ. ಯಾಕಂದ್ರೆ ಇಲ್ಲಿ 99 99 99 99 ಎಷ್ಟು ಅದಾವ ಇಲ್ಲಿ? 4 99 ಅದಾವ. ಹಾಗಾದ್ರೆ 4 ಸತ ಕೂಡಿಸಿದ್ರ ಎಷ್ಟು ಬೆಲೆ ಬರ್ತದೋ, ಇಲ್ಲಿ 99 ಒಂದೇ ಸತ ಐತೆ. ಹಾಗಾದ್ರೆ ನೀವು ಎಷ್ಟು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು? ಇಲ್ಲಿ 4 ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. ಅಂದಾಗ ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ ಈಕ್ವಲ್ ಆಗ್ತದೆ. ಹೀಗಾಗಿ ಇಲ್ಲಿ ಬಿಟ್ಟೋದಂಥ ಸಂಖ್ಯೆ ಏನಾಗುತ್ತದಪ್ಪ ಅಂದ್ರೆ ಆಪ್ಷನ್ ಸಿ 4 ಆಗಿರ್ತದೆ. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. 4 ಸಲ ಕೂಡಿಸೋದು ಒಂದೇ, 4 ಸಲ ಒಂದೇ ಸಂಖ್ಯೆನ 4ರಲ್ಲೇ ಕೂಡಿಸೋದು ಒಂದೇ, ಹೌದಾ? ಈಗ ಉದಾಹರಣೆ ಸಣ್ಣದು ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಐದನ್ನ ಐದು ಎಷ್ಟು ಅದಾವ ಇಲ್ಲಿ? 4 ಅದಾವ. 1 2 3 4. ಐದನ್ನ 4 ಸಲ ಕೂಡಿಸೋದು ಒಂದೇ, 5 ಇಂಟು 4 ಮಾಡೋದು ಒಂದೇ. ಐದು ನಾಲ್ಕಲೆ 20, ಐದನ್ನ 4 ಸಲ ಕೂಡಿಸಿದ್ರೆ 20 ಬರ್ತದೆ. ಹಿಂಗೆ ಈ 999 4 ಸಲ ಕೂಡಿಸೋದು ಒಂದೇ, ಈ 999ಕ್ಕೆ 4ರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಎರಡು ಆನ್ಸರ್ ಏನಾಗುತ್ತಪ್ಪ ಅಂದ್ರೆ ಮ್ಯಾಚ್ ಆಗ್ತವೆ. ಓಕೆ, ಈಕ್ವಲ್ ಆಗ್ತವೆ ಅನ್ನಂಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ರೆ. ಇನ್ನು ಕೊನೆಯ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ಕೋತ ಬರ್ರಿ. ಇಲ್ಲೊಂದು ಸಂಖ್ಯೆ ಇದೆ, ಬಿಡಿ 10 100 1000 10,000 ಲಕ್ಷ. 1,25,360 5ರಿಂದ ಭಾಗಿಸಿದಾಗ ದೊರೆಯುವ ಭಾಗಲಬ್ಧ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ದೊರೆಯುವ ಭಾಗಲಬ್ಧ ಎಷ್ಟು? ಹಾಗಾದ್ರೆ 5ರಿಂದ ಭಾಗಿಸ್ರಿ, ಕೊನೆಗೆ 0 ಇತ್ತಪ್ಪ ಅಂದ್ರೆ ಅದು 5ರಿಂದ ಸಂಪೂರ್ಣವಾಗಿ ಭಾಗ ಆಗ್ತದೆ. 1,25,360. ನಾನು ಇಲ್ಲಿ ಅಡ್ಡರ ಮಾಡ್ಬೋದು, ಅಥವಾ ನೀವು ಹಿಂಗೆ ಗುದ್ದು ಮಾಡ್ತಿದ್ರೆ ಮಾಡ್ರಿ. ನಾ ಇಲ್ಲೇ ಅಡ್ಡೆ ಮಾಡ್ತೀನಿ ಇದನ್ನು. ಐದು ಒಂದಲೇ ಐದು, ಐದು ಎರಡಲೇ ಎಷ್ಟಪ್ಪ ಅಂದ್ರೆ 10, ಐದು ಎರಡಲೇ 10, ಇನ್ನು 2 ಉಳಿತದೆ, ಅದು 25 ಆಯ್ತು. ಐದೈದಲೇ 25, ಐದೈದಲೇ 25. ನೆಕ್ಸ್ಟ್ 3 ಇದೆ. 3 ಇದ್ದಪ್ಪ ಅಂದ್ರೆ ಅಲ್ಲಿ ಸಂಖ್ಯೆ ಏನಾಗಿಲ್ಲಪ್ಪ ಅಂದ್ರೆ ಸಣ್ಣದಾಗ್ತದೆ, ಅದು ಒಂದು 0 ಕೊಟ್ಟಪ್ಪ ಅಂದ್ರೆ 36 ಆಗ್ತದೆ. ಐದು ಏಳೆ 35, ಐದು ಏಳೆ 35, ಒಂದು ಉಳಿತದೆ. ಮತ್ತೆ ಐದು ಎರಡಲೇ 10, 250, 72 ಆಗ್ತದೆ. 25072 ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಡಿದಾಗಿದೆ. ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ 20 ಕ್ವಶನ್ಸ್ಗಳನ್ನು ಗಣಿತ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಸ್ ಪೇಪರ್ ಒಳಗಡೆ ಬರ್ತಾವೆ. ಇವೆಲ್ಲ ಕ್ವಶನ್ಸ್ಗಳನ್ನು ಸುಲಭವಾಗಿ ಹೇಳಿದ್ದೀನಿ, ಸಾಕಷ್ಟು ಲೈವ್ ಕ್ಲಾಸಸ್ನ ಹೇಳಿದ್ದೀನಿ. ಅಲ್ಲಿ ಸಮಾಧಾನಲಿಂತ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಮ ಆನ್ಸರ್ಸ್ಗಳೇನು ಬಂದಿರ್ತವೆ ಅವಕ್ಕೆ ನೋಡಿ, ಯಾರ್ಯಾರು ಆನ್ಸರ್ಸ್ ಮಾಡಿದ್ರಿ ಯಾರ್ಯಾರಿಲ್ಲ ಅಂತೇಳಿ ಲೈವ್ ಕ್ಲಾಸಸ್ ಒಳಗಡೆ ಸಾಯಂಕಾಲ ಹೇಳ್ತಿರ್ತಿರ್ತಾನೆ. ಅವಕ್ಕೂ ಕೂಡ ನೀವು ನೋಡ್ಕೊಡ್ರಿ. ಇದೇ ಥರ ಆಗಿ ವಿಜ್ಞಾನ, ಸಮಾಜ ವಿಜ್ಞಾನ ಎಲ್ಲ ಕ್ವಶನ್ಸ್ಗಳನ್ನು ಮಾಡಿದ್ದೀನಿ, ಎಲ್ಲವೂ ಕೂಡ ನೋಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತವೆ. ಫಸ್ಟ್ ಟೈಮ್ ಆ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ವಿಡಿಯೋಗಳು ಸರಿಯಾಗಿ ಸಿಗ್ತವೆ. ಓಕೆ.